बस तू एक बार हाँ बोले तो, तू एक बार हाँ बोले तो पहले वाली को छोड़ दूंगा गड़ी, पहले वाली को छोड़ दूंगा। ಸ್ವಾಗತ ಸುಸ್ವಾಗತ. ನನ್ನ ಹೃದಯದ ಅರಮನೆಗೆ ಬೆಳ್ಳಿಯ ಚುಕ್ಕಿಯಂತೆ ಕಾಲಿಡುತ್ತಿರುವ ಕಾಮಿನಿ ಎಂಬ ಮುದ್ದಾದ ಮಲ್ಲಿಗೆ ಹೂವಿನಂತ ಹೆಣ್ಣಿಗೆ ಅದ್ದೂರಿಯ ಸ್ವಾಗತ. ಇನ್ಸ್ಪೆಕ್ಟರ್ ಸುರೇಂದ್ರ, ಮಹಾನಗರತೆ ನಿನ್ನ ಬಾಳ ಸಂಗಾತಿ ಎಂದು ಹುಚ್ಚು ಭ್ರಮೆಯಲ್ಲಿ ಮೆರೆಯುತ್ತಿರುವ ನಿನ್ನ ಮಂಕು ಬುದ್ಧಿಗೆ ನಾನೇನೆಂದು ಉತ್ತರಿಸಲಿ? ನೀನು ಮೆಚ್ಚಿ ಮದುವೆ ಮಾಡಿಕೊಂಡ ನಿನ್ನ ಮಡದಿ ಈಗಾಗಲೇ ನಾನು ಕದ್ದು ತಿಂದು ಬೀಸಾಕಿದ ಗಿಣಿ ಕಚ್ಚಿದ ಹಣ್ಣು ನಿನ್ನ ಹೆಂಡತಿ. ಅಯ್ಯ ಸುರೇಂದ್ರ, ನನ್ನ ಪ್ರೇಯಸಿ ಕಾಮಿನಿ ಎಂಬ ಮೋಹದ ಧಾರೆಯಿಂದ ನಿನ್ನ ತುಂಬಿದ ರೈತರ ಮನೆತನವನ್ನೇ ಒಡೆದು ನುಚ್ಚು ನೂರು ಮಾಡದಿದ್ದರೆ ಮೇರೆ ನಾಮ ಕೆ ಕೆ ರೆಡ್ಡಿ ನಹಿ.
ಏನು ಕೇಕೆ ಅವರು ಬಹಳ ಸಮಯದಿಂದ ನನ್ನ ಆಗಮನಕ್ಕಾಗಿ ಕಾಯುತ್ತಾ ನಿಂತಂತೆ ಕಾಣ್ತಾ ಇದೆ ಅಲ್ವೇ?
ಆಮೇಲೆ ಹೆಣ್ಣು ಮಾಯ ಗಂಡು ನಾಯಿ ಎಂಬಂತೆ ನೀನು ಬರುವ ತನಕ ನಾನು ಬೀದಿಯ ನಾಯಿಯ ತರ ನಿನ್ನ ದಾರಿಯನ್ನು ಕಾಯಬೇಕಲ್ಲವೇ?
ಓ ಸಾರಿ, ನನ್ನ ತಪ್ಪಾಯ್ತು, ಕ್ಷಮಿಸ್ಬಿಡಿ.
ತಪ್ಪು ತಪ್ಪು ನಿನ್ನದಲ್ಲ ಅರಗಿಣಿ, ತಪ್ಪು ನನ್ನಂತ ಪ್ರೇಮಿಗಳದ್ದು. ಯಾಕೆಂದ್ರೆ ನಿನ್ನಂತ ಬಣ್ಣದ ಚಿಟ್ಟೆಯನ್ನು ನಾನು ಪ್ರೀತಿಸ್ತಾ ಇದ್ದೀನಲ್ಲ, ಆ ತಪ್ಪಿಗೆ ಆ ತಪ್ಪಿಗೆ ನನ್ನ ಎಕ್ಕಡ ತೋಳು ನಾನೇ ಹೊಡೆದುಕೊಳ್ಳಲೇ ಕೆಲಸುತ್ತದೆ.
What my dear, ತಪ್ಪಿಗೆ ಕ್ಷಮೆ ಇಲ್ವೇ?
ಇದೇ ಮೇಡಮ್, ಇದೇ. ನಾನು ಪ್ರೀತಿಸುವ ಪ್ರೇಮಿಗೆ ನಾನು ಮುದ್ದಾಗಿ ಸಾಕಿದ ಗಿಣಿ ಹೇಳಿದ ಸಮಯಕ್ಕೆ ಬಾರದೆ ಹೋದರೆ ಆ ಹುಚ್ಚ ಪ್ರೇಮಿ ಅನುಭವಿಸುವ ನೋವು ಯಾತನೆ ಆ ದೇವರಿಗೆ ಗೊತ್ತು ಕಾಮಿನಿ.
ನೋಡಿ, ನೀವು ನನ್ನ ಎಷ್ಟೇ ಪ್ರೀತಿಸಿದ್ರೆ ಕೂಡ ನಾನ್ ಮಾತ್ರ ನಿಂತರೂ ನಿಮ್ಮದೇ ಧ್ಯಾನ, ಮಲಗಿದ್ರೆ ಕೂಡ ನಿಮ್ಮದೇ ನೆನಪು. ಸದಾಕಾಲ ಈ ನನ್ನ ಹೃದಯ ನಿಮ್ಮನ್ನೇ ನೆನೆಸ್ತಾ ಇರುತ್ತೆ ಗೊತ್ತಾ?
ಕಾಮಿನಿ, ಸದಾ ನಾವೆಲ್ಲ ಅಪ್ಪಿಗೆಯಲ್ಲಿ ಪುಟ್ಟ ಮಗುವಿನಂತೆ ಇರಬೇಕಾದರೆ ಇಂದಿನಿಂದ ನಾ ಹೇಳಿದಂತೆ ನೀ ನಟಿಸಿದರೆ ಮಾತ್ರವೇ ಸಾಧ್ಯ.
ನೋಡಿ, ನಮ್ಮಿಬ್ಬರ ಪ್ರೇಮದ ಸುಖಕ್ಕಾಗಿ, ಕಾಮದ ಸುಖಕ್ಕಾಗಿ ನೀವೇನ್ ಹೇಳಿದ್ರೆ ಕೂಡ ನಾನು ಮೂಕ ಪ್ರೇಕ್ಷಕಳಂತೆ ನಟನೆ ಮಾಡ್ತೀನಿ, ಆಯ್ತೇ?
ಹಾಗಾದರೆ ಇಂದಿನಿಂದಲೇ ತಯಾರಾಗುವ ತುಂಬಿದ ರೈತರ ಮನೆತನವನ್ನು ಒಡೆದು ನುಚ್ಚು ನೂರು ಮಾಡಲು.
ಓಕೆ, ಆದ್ರೆ ನಾಳೆ ಈ ಕೆಲಸ ಸಕ್ಸಸ್ ಆದ್ಮೇಲೆ ನೀವು ನನ್ನ ಕೈ ಬಿಡೋದಿಲ್ಲ ತಾನೇ?
ಕಾವೇಲಿ, ದಿಕ್ಕು ಬದಲಿಸಿ ಆ ಸೂರ್ಯನು ಹುಟ್ಟಬಹುದು, ಆದರೆ ಈ ರೆಡ್ಡಿ ಕೊಟ್ಟ ಭಾಷೆ ಎಂದು ತಪ್ಪಿ ನಡೆಯುವುದಿಲ್ಲ.
ಹ್ಮ್, ಸಾಕು ನಿಲ್ಲಿಸಿ ನಿಮ್ಮ ಮಾತನ್ನ. ನೀವೇ ನನ್ನ ಆರಾಧ್ಯ ದೇವರು. ನನ್ನ ಹೃದಯದ ಅಂತರದಲ್ಲಿ ಶಾಶ್ವತವಾಗಿ ನಿಮ್ಮನ್ನ ಪ್ರೇಮ ಮೂರ್ತಿಯಾಗಿ ಪ್ರೀತಿಸ್ತಾ ಇದ್ದೀನಿ. ನಮ್ಮಿಬ್ಬರ ಹೃದಯ ಎರಡಾದ್ರೂ ಕೂಡ ಉಸಿರು ಒಂದೇ ಆಗ್ಬೇಕನ್ನೋದೇ ನನ್ನ ಆಸೆ.
ಹಾ, ನಿನ್ನ ಆಸೆಯ ಹೂವಾಗಿ ಸದಾ ನೀನು ಮುಡಿಯುವ ಜಡೆಯಲ್ಲಿ ಮಲ್ಲಿಗೆ ಹೂವಿನಂತೆ ನಗನಗುತ್ತಾ ಕಾಲ ಕಳೆಯುತ್ತೇನೆ ಚಿನ್ನ. ಹಾ, ಹಾಡು ಒಂದನ್ನು. ಇಂದು ನೀನು ಹಾಡಿದ ಈ ಹಾಡನ್ನು ಕೇಳಿ ಮುಂದಿನ ಯುಗಾದಿ ಹಬ್ಬ ಬರುವ ತನಕ ಈ ಹಾಡನ್ನೇ ನೆನಪಿಸಿ ಮನದಲ್ಲಿ ಮರಗಿ ಕೊರಗಿ ಕಾಲ ಕಳೆಯುತ್ತೇನೆ ಚಿನ್ನ. ಓ ಮಡು ಸರ್, ಸಪ್ತ ಸ್ವರಗಳ ಸಾಮ್ರಾಟ್ ನವರಸ ಗಾನ ಪಂಡಿತ್ ಪಂಡಿತ್ ಪುಟ್ಟರಾಜ್ ಗವೈಗಳ ಸಕಲ ವಿದ್ಯೆಯನ್ನೇ ಘಟಘಟನೆ ನೀರಿನಂತೆ ಕುಡಿದು ಈ ಜಗತ್ತಿನಲ್ಲಿ ಡಾಕ್ಟರೇಟ್ ಎನಿಸಿಕೊಂಡಿರುವಂತಹ ನಂದ್ರಿಗೆಯ ಮಡು ಮಾಸ್ತರ್ ನೀವೇ ಅಲ್ಲವೇ? ಹಾಗಾದರೆ ಒಂದು ಪುಂಗಿ ಉತ್ತರ ಏನ್ರಿ?
Prema sangama raga sangama Prema sangama raga sangama.
ಪ್ರೇಮ ಸಂಗಮ raga sangama, ಪ್ರೇಮ ಸಂಗಮ raga sangama. ಮನಸ್ಸು ಮನಸ್ಸು ಕೂಡಿದಾಗ, ಮನಸ್ಸು ಮನಸ್ಸು ಕೂಡಿದಾಗ ನಮ್ಮ ಸಂಗಮ ಆನಂದ ಸಂಗಮ. ನನ್ನ ನಿನ್ನ ಕೋಡಿ ನಯನ ಬಲು ಮೋಹನೀನಿ, ನನ್ನ ನಿನ್ನ ಕೋಡಿ ನಯನ ಬಲು ಮೋಹನೀನಿ. ಆ ನನ್ನ ನಿನ್ನ ಕೋಡಿ ನಯನ ಮನುಮೋಹನೀನಿ, ನನ್ನ ನಿನ್ನ ಕೋಡಿ ನಯನ ಮನುಮೋಹನೀನಿ. ನಿನ್ನ ತೋಳಿನ ಸೆರೆ ನೀಡುವ ಈ ದಿನ, ನಿನ್ನ ತೋಳಿನ ಸೆರೆ ನೀಡುವ ಈ ದಿನ. ಪ್ರೇಮಕ್ಕೆ ಸೋತೆ ನಾನು, ಸೋತೆ ನಾನು. ನಿಜವಾಗಲೂ ಈ ನಿನ್ನ ಪ್ರೀತಿಗೆ ಸೋತು ಶರಣಾದೆ ನನ್ನ ಚಿನ್ನ. ಕಾಮಿನಿ, ಈ ಪ್ರೀತಿಗೆ ನಾನು ಯಾವ ತರ ವರ್ಣಿಸ್ಬೇಕಂತೇನೆ ಗೊತ್ತಾಗ್ತಾ ಇಲ್ಲ. ವರ್ಣಿಸಕ್ಕೂ ಪದಗಳೇ ಇಲ್ಲ ಚಿನ್ನ. ಯಾವ ತರ ವರ್ಣಿಸ್ಬೇಕು?
ಪುಂಗಿ ಊದಿ ಸಾಕು.
ಶ್ರುತಿ ಸೇರಿದೆ ಹಿತವಾಗಿದೆ, ಶ್ರುತಿ ಸೇರಿದೆ ಹಿತವಾಗಿದೆ, ಮಾತೆಲ್ಲ ಮುದ್ದಾಗಿದೆ. ಶ್ರುತಿ ಸೇರಿದೆ ಹಿತವಾಗಿದೆ, ಶ್ರುತಿ ಸೇರಿದೆ ಹಿತವಾಗಿದೆ. ನವಿಲು ಕೂಡ ನಾಚುವಂತೆ ನಿನ್ನ ಯೌವನಾಯಿ, ನಂದು ಕೂಡ ನಾಚುವಂತೆ ನಿನ್ನ ಯೌವನಾಯಿ, ನಿನ್ನ ತೋಳಿನ ನೀಡುವ ಈ ದಿನ, ನಿನ್ನ ತೋಳಿನ ನೀಡುವ ಈ ದಿನ, ಪ್ರೇಮಕ್ಕೆ ಸೋತೆ ಸೋತೆ ನಾನು, ಮನಸೋತೆ ನಾನು. Prema sangama raga sangama, Prema sangama raga sangama, ಲಾಲ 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 ಲಾಲ. ನಿನ್ನಿಂದ.